ಗಬ್ಬೆದ್ದು ನಾರುತ್ತಿದೆ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣ. ಹೌದು, ಶಿರಹಟ್ಟಿ ಪಟ್ಟಣದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಮೂಲಭೂತ ಸೌಲಭ್ಯಗಳಾದ ಕುಡಿಯುವ ನೀರು, ಎಲ್ಲೆಂದರಲ್ಲಿ ಕಸದ ರಾಶಿ ಹಾಗೂ ವಿಪರೀತವಾಗಿ ಗಬ್ಬೆದ್ದು ನಾರುತ್ತಿರುವ ಹಿನ್ನೆಲೆ ಪ್ರಯಾಣಿಕರು ಮೂಗು ಮುಚ್ಚಿಕೊಂಡು ಓಡಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ನಮ್ಮ ಸುದ್ದಿವಾಹಿನಿಯೊಂದಿಗೆ ಶಿರಹಟ್ಟಿ ಕರವೇ ನಗರ ಘಟಕದ ಅಧ್ಯಕ್ಷ ಮಾಬೂಸಾಬ್ ದಿವಾನ್ ಸಾಬ್ ಡಾಲಯತ್ ಮಾತನಾಡಿದರು.
ಕರ್ನಾಟಕ ರಕ್ಷಣಾ ವೇದಿಕೆ ಶಿರಹಟ್ಟಿ ತಾಲೂಕಿಂದ ನಗರದ ಅಧ್ಯಕ್ಷ ಇದ್ದೀನಿ ನಾನು. ಹಲವಾರು ಬಾರಿ ನಾವು ಡಿಸಿಗೆ ಹೇಳಿದ್ವಿ. ಡಿಸಿ ಸರಿಯಾಗಿ ಕುಡಿಯೋಕೆ ನೀರಿಲ್ಲ, ಸ್ವಚ್ಛ ಇಲ್ಲ, ಭಾಳ ಹೊಲ್ಸಾಟೈತಿ. ಆಮೇಲೆ ಕಾಂಕ್ರೀಟ್ ಹಾಕ್ಬೇಕು ಮುಂದ್ಗಡೆ, ಹಂಗಾಗಿ ಎಲ್ಲ ಗಾಡಿ ಸಿಕ್ಕೊಂಡಂತವು. ದಯವಿಟ್ಟು ಡಿಸಿ ಇದ್ರ ಗಮನ ಹರಿಸ್ಬೇಕಂತ ಕಡೆ. ಯಾಕಂದ್ರೆ ನೀವು ಫೋನ್ ಮುಖಾಂತರ ನಿಮ್ಗೆ ಹೇಳಿ ಸಾಕಾತ್, ನಮಗೂ ಬೇಡ ಆಯ್ತು. ನೀವು ಮಾಡಿಲ್ಲ ಅಂದ್ರೆ ಉಗ್ರದ ಹೋರಾಟ ಮಾಡ್ತೀವಿ ಅಂತ ಕರ್ನಾಟಕ ರಕ್ಷಣಾ ನಿಮ್ಗೆ ಹೆಚ್ಚು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬಂದು.